ನಮಸ್ತೆ ಸ್ನೇಹಿತರೆ, Hamsa Natural Farming. ಇವತ್ತು ನಾವು ಕಳೆನಾಶಕ ಔಷಧಿಯನ್ನು ಯಾವ ರೀತಿಯಾಗಿ ತಯಾರು ಮಾಡಬೇಕು ಹಾಗೂ ಏನೆಲ್ಲ ವಸ್ತುಗಳನ್ನ ಬಳಸ್ತೀವಿ ಅನ್ನೋದನ್ನು ತೋರಿಸ್ತೀನಿ. ನಾವು ಇಲ್ಲಿ ಬಳಸುವಂಥ ವಸ್ತು ಎಕ್ಕೆ ಎಲೆ, ಆಮೇಲೆ ಸುಣ್ಣ, ಕಲ್ಲು ಸುಣ್ಣನ ಬಳಸ್ತಾ ಇದ್ದೀವಿ, ಆಮೇಲೆ ಗೋಮೂತ್ರ, ಅದೇ ರೀತಿಯಾಗಿ ಉಪ್ಪು ಕೂಡ ನಾವು ಬಳಸ್ತಾ ಇದ್ದೀವಿ. ಇಷ್ಟೆಲ್ಲ ವಸ್ತುಗಳನ್ನು ಬಳಸಿ ಕಳೆನಾಶಕ ಔಷಧಿಯನ್ನು ತಯಾರು ಮಾಡ್ತೀವಿ. ಈ ಎಕ್ಕೆ ಎಲೆನ ನಾವು ರುಬ್ಕೊಂಡು ಬರೋಣ. ಯಾವ ರೀತಿಯಾಗಿ ರುಬ್ತೀನಿ ಅನ್ನೋದನ್ನು ತೋರಿಸ್ತೀನಿ ಬರ್ರಿ. ನಾವು ಈ ಎಕ್ಕೆ ಎಲೆನ ಕುಟ್ಟುತ್ತಾ ಇದ್ದೀವಿ. ಈ ಕುಟ್ಟಬೇಕಾದ್ರೆ ನಾವು ಸ್ವಲ್ಪ ಜಾಗ್ರತೆ ತಗೋಬೇಕಾಗುತ್ತೆ. ಯಾಕಂತಂದ್ರೆ ಕುಟ್ಟಬೇಕಾದ್ರೆ ಕಣ್ಣಿಗೆ ಸಿಡಿಬಾರ್ದು ಅಂತೇಳಿ ಚಸ್ಮನ ಯೂಸ್ ಮಾಡಬೇಕು. ಇದು ಭಾಳ ಪವರ್ ಇರುತ್ತೆ, ಕಣ್ಣಿಗೆ ಏನಾದರೂ ಸಿಡಿದ್ರೆ ಕಣ್ಣು ಹೋಗ್ತವೆ. ಹಂಗಾಗಿ ಚಸ್ಮಾ ಇಟ್ಕೊಂಡು ನೀವು ಕುಟ್ಕೋಬೇಕಾಗುತ್ತೆ. ನಾವು ಹಿಂಗ ಅದ್ರ ಬದ್ರ ಕುಟ್ಕೋಬೇಕು. ಯಾಕಂತಂದ್ರೆ ಇದು ಸಣ್ಣ ಕುಟ್ಟಿವಂತಂದ್ರೆ ಸ್ಪ್ರೇ ಮಾಡ್ಬೇಕಾರ ಅದು ಬಂದು ಅಡ್ಡ ಕೂಡ್ತದ, ಸ್ಪ್ರೇ ಚೆನ್ನಾಗ್ ಆಗಲ್ಲ. ಈ ತರ ಅದ್ರ ಬದ್ರ ಕುಟ್ಕೋಬೇಕು. ಇದು ಕೂಡ ಬ್ಯಾರಲ್ಗೆ ಹಾಕ್ಬೇಕು. ಆಮೇಲೆ ಗೋಮೂತ್ರವನ್ನ ಹಾಕ್ಬೇಕು. ಆಮೇಲೆ ಕಲ್ಲು ಸುಣ್ಣವನ್ನ ಹಾಕ್ಬೇಕು. ಉಪ್ಪನ್ನು ಹಾಕ್ಬೇಕು ಇದರಲ್ಲಿ. ಇಷ್ಟೆಲ್ಲ ಮಾಡಿಬಿಟ್ಟು ಕಟ್ ಮಾಡಿದ್ರೆ ಮಿಕ್ಸ್ ಮಾಡಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನ ಇಪ್ಪತ್ತು ದಿನ ಮುಚ್ಚಿಟ್ಬಿಡ್ಬೇಕು. ಮುಚ್ಚಿಟ್ಟ ನಂತರ ನಂತರದಲ್ಲಿ ಇದನ್ನು ಸೋಸ್ಕೊಂಡು ನಾವು ಸ್ಪ್ರೇ ಮಾಡ್ಬೋದು. ಈ ಥರ ಮುಚ್ಚಿಟ್ಬಿಟ್ರೆ ಇಪ್ಪತ್ತು ದಿನ ಆದ ನಂತರ ನಾವು ಇದನ್ನು ಚೆನ್ನಾಗಿ ಸ್ಪ್ರೇ ಮಾಡ್ಬೋದು. ಈ ಥರ ಮುಚ್ಚಿಡ್ತೀವಿ. ನಾವು ಸ್ಪ್ರೇ ಮಾಡಬೇಕಾದ್ರೆ ಅಳತೆ ಬಂದ್ಬಿಟ್ಟು ಹತ್ತು ಲೀಟ್ರ್ ನೀರಿಗೆ ಇದನ್ನು ಒಂದು ಲೀಟ್ರನ್ನ ನಾವು ಬಳಸಬೇಕು.